ಹಲೋ ಎಲ್ರಿಗೂ ನಮಸ್ಕಾರ. Close neck blouse stitching ಯಾವ ರೀತಿ ಮಾಡೋದು full ಬ್ಲೌಸ್ ಅಂತ ತೋರಿಸ್ತಾ ಇದ್ದೀನಿ. ಉಲ್ಟಾ ಸೀದಾ ನೋಡ್ಕೊಳ್ಳಿ. ಇಲ್ಲಿ ಡಾಟ್ ಹಿಡಿಯೋದಕ್ಕೆ ನಾನು ನೋಡ್ತಾ ಇರ್ಬೋದು, ಕಂಕ್ಳಿಂದ ನಾನು ಕೆಳಗಡೆ ಏನು ಡಾಟ್ ಹಿಡಿತೀವಿ ಅಲ್ಲಿವರೆಗೂ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಡ್ತೀನಿ. ಈ ರೀತಿ ಹಾಕ್ಕೊಳೋದ್ರಿಂದ ಲೈನಿಂಗು ಮತ್ತು ಮೈನ್ ಫ್ಯಾಬ್ರಿಕ್ ಎರಡೂ ಕೂಡ ಕರೆಕ್ಟಾಗಿ ಸ್ಟಿಚ್ ಹಾಕಿದಾಗ ಜಾಸ್ತಿ ಕಡಿಮೆ ಬರಲ್ಲ. ನೋಡಿ, ಸೆಂಟ್ರಲ್ ಕರೆಕ್ಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಫಸ್ಟು ಡಾಟ್ ನಾನು ಸೆಂಟ್ರಲ್ ಕಟ್ ಮಾಡಲ್ಲ. ಸೆಂಟ್ರಲ್ ಡಾಟ್ ಹಿಡ್ದಾದ್ಮೇಲೆ ನಾನು ಕಟ್ ಮಾಡ್ತೀನಿ. ಅಂದರೆ ಮಧ್ಯದ ಡಾಟ್ ಏನಿರುತ್ತೆ ಅದನ್ನು ಸ್ಟಿಚ್ ಆದಮೇಲೆ ನಾನೇನು ಮಾಡ್ತೀನಿ, ಸೆಂಟ್ರಲ್ ಕಟ್ಟಿಂಗನ್ನು ಮಾಡ್ತೀನಿ. ಹಂಗೆ ಮಾಡೋದ್ರಿಂದ ನಮ್ಮ ಡಾಟ್ ಏನಿರುತ್ತೆ ಮಧ್ಯದ್ದು ಅದು ಒಂದೇ ಹತ್ರ ಅಂದರೆ ನೇರಕ್ಕೆ ಬರುತ್ತೆ. ಇಲ್ಲಾಂದರೆ ಒಂದು ಮೇಲ್ಕೆ ಒಂದು ಕೆಳಕ್ಕೆ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಇಲ್ಲಿ ನಾನು ಕಟ್ ಮಾಡಿಕೊಂಡೆ. ಈಗ ಏನು ಡಾಟ್ಗೆ ಮಾರ್ಕಿಂಗ್ ಹಾಕ್ಕೊಂಡಿದ್ದೆ ಅದನ್ನು ನೀಟಾಗಿ ಡಾಟ್ ಹಿಡಿತಾ ಇದ್ದೀನಿ. ಮೂರು ಇಂಚು ದಾರ ಬಂದು ಮೂರು ಇಂಚ್ ಸಾರಿ ಹೈಟ್ ಬಂದು ಮೂರು ಇಂಚು ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಡಾಟ್ ನಾನು ಹಿಡ್ಕೊಂಡೆ. ಅದೇ ಡಾಟನ್ನು ಮೇಲ್ಗಡೆ ಅಂದರೆ ಕಂಕ್ಳು ಡಾಟನ್ನು ಹಿಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಡಾಟೆಲ್ಲ ಹಿಡ್ದಾಯಿತು. ಏನಾದರೂ ಅಕಸ್ಮಾತು ನಿಮ್ಗೆ ಹಿಡಿದಾಗ ಕಪ್ಸ್ ಜಾಸ್ತಿ ಆಯಿತು ಅನಿಸಿದ್ರೆ ಅಥವಾ ಏನಾದರೂ ವೇರ್ ಮಾಡಿದಾಗ ಸಲ ಚೂಪು ಕಾಣಿಸ್ತೈತೆ ಅಂತೀರಲ್ವ, ಆ ಥರ ಎಲ್ಲ ಬರಬಾರ್ದು ಅಂದರೆ ನಾನೀಗ ಮೇಲಿಂದ ಒಂದು ಸ್ಟಿಚ್ ಹಾಕೊಂಬನ್ನಲ್ಲ, ಆ ಥರ ಹಾಕೊಂಬಂದ್ಬಿಡಿ. ಅವಾಗೇನಾಗುತ್ತೆ, ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿರುತ್ತೆ, ಸ್ಟಿಚ್ ವೇರ್ ಮಾಡಿದಾಗಲೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. close neck ಬ್ಲೌಸ್ಗಳು ನೋಡೋದಕ್ಕೆ ಅಷ್ಟು ಲುಕ್ಕಾಗಿ ಕಾಣಿಸಲ್ಲ, ಆದರೆ ವೇರ್ ಮಾಡಿದಾಗ ಮಾತ್ರನೇ ಗೊತ್ತಾಗೋದು ಚೆನ್ನಾಗಿರುತ್ತದು. ನೋಡಿಕೊಂಡು ನೀಟಾಗಿ ಡಾಟನ್ನು ಹಿಡ್ಕೊಳ್ಳಿ. ನಾನು ಮೇಲಿಂದ ಕೆಳಗವರೆಗೂ ಕೂಡ ನೀಟಾಗಿ ಹಾಕ್ಕೊಂಬಂದ್ಬಿಡ್ತೀನಿ. ಅಲ್ಲಿ ಒಂದು ಒಂದು ಪಾಯಿಂಟಲ್ಲಿ ಬಂದಾಗ ಒಂದು ಸ್ವಲ್ಪ ಏನಾಗುತ್ತೆ, ಸುಕ್ಕಲು ಆದಂಗೆ ಆಗುತ್ತೆ. ನೋಡಿಕೊಂಡು ನೀವೇನು ಮಾಡಿ ಸ್ಟಿಚ್ ಹಾಕ್ಕೊಳ್ಳಿ. ಇಲ್ಲಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ, ಕೆಳಗಡೆ ಕಟ್ ಮಾಡ್ಕೊತಾ ಇದ್ದೀನಿ. ಅದಿದ್ದರೆ ನಿಮ್ಗೇನಾಗುತ್ತೆ ಅಂದರೆ ಹಿಡ್ದಂಗೆ ಆಗ್ತಾ ಇರುತ್ತೆ. ನೋಡಿ, ಈ ರೀತಿ ನೀಟಾಗಿ ಬರುತ್ತೆ ಡಾಟು. ಎಲ್ಲೂ ಕೂಡ ಚೂಪು ಕಾಣಿಸೋದು ಅದೆಲ್ಲ ಆಗಲ್ಲ. ನಾನಿಲ್ಲೇನು ಲೂಸ್ ಸ್ಟಿಚ್ ಹಾಕ್ಕೊಂಡಿದ್ದೆ ಆ ಸ್ಟಿಚ್ಚನ್ನು ನಾನು ತೆಗಿತಾ ಇದ್ದೀನಿ. ಮೇಲಿಂದ ಕೆಳಕನ್ನು ಸ್ಟಿಚ್ ಹಾಕ್ಕೊಂಡಿದ್ನಲ್ಲ ಅದನ್ನು ತೆಗೆದೆ ನಾನು. ಈಗ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡೋಣ.
ಬೆಲ್ಟ್ ಪಟ್ಟಿ ನಾನು ಆಲ್ರೆಡಿ ಹೊಲ್ದಿಟ್ಕೊಂಡಿದ್ದೀನಿ, ನೋಡ್ಕೊಳ್ಳಿ ಯಾವ ಕಡೆ ಸೈಡಿಗೆ ಬರುತ್ತೆ ಅನ್ನೋದನ್ನು ನೋಡಿಕೊಂಡು ನೀವು ಕರೆಕ್ಟಾಗಿ ನೋಡಿಕೊಂಡು ಕೂರಿಸಿ. ಇದು ಹೇಳಬೇಕು ಅಂದರೆ ಬಟ್ಟೆ ತುಂಬಾ ತೆಳುವಿತ್ತು. ಇಲ್ಲಿ ನೋಡಿ, ನಾನು ಬೆಲ್ಟ್ ಪಟ್ಟಿನ ಏನು ಫೋಲ್ಡ್ ಮಾಡಿ ಇನ್ವಿಸಿಬಲ್ ಥರ stitching ಮಾಡ್ತಾಯಿದ್ದೀನಿ. ಈಗ ಮತ್ತೆ ಎಲ್ಲ close neck blouse stitching ಮಾಡ್ಕೊಳ್ಳೋದು ಫ್ಯಾಷನ್ ಆಗಿಬಿಟ್ಟಿದೆ. ನೋಡಿ, ನಾನು ಎರಡು ಬೆ ಬೆಲ್ಟ್ ಪಟ್ಟಿ ಹಚ್ಚಿ ಎರಡು ಸೈಡ್ದು ಕೂಡ ರೆಡಿ ಮಾಡಿಕೊಂಡೆ. ಈಗ ಇದಕ್ಕೆ ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಯನ್ನು ಹಚ್ಚಬೇಕಾಗತ್ತೆ. ಅದಕ್ಕೂ ಮುಂಚೆ ನೋಡ್ಕೊಳ್ಳಿ ಒಂದು ಸಲ ಕರೆಕ್ಟಾಗಿದೆಯಾ ನಮ್ಮದು ಏನು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಹಚ್ಚೋದಕ್ಕೆ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಒಂದು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ನೀವು ಎರಡೂ ಸೈಡ್ಗೂ ಸ್ಟಿಚ್ ಹಾಕ್ಕೊಳ್ಳಿ, ಅಂದರೆ ಚೆಸ್ಟ್ ಕಡೆ ಮತ್ತು ಸೊಂಟದ ಕಡೆ ಎರಡೂ ಕಡೆ ಚ ಸ್ಟಿಚ್ ಹಾಕ್ಕೊಳ್ಳಿ. ನಾನಿಲ್ಲಿ ಯಾವುದೂ ಕೂಡ ಫಾಸ್ಟಾಗಿ ಇದು ಮಾಡೋದಾಗಿರ್ಬೋದು, ನಾನು ಹೆಂಗೆ ಸ್ಟಿಚ್ ಮಾಡ್ತೀನೋ ಹಂಗೆ ನಾನು ನಿಮಗೆ ತೋರಿಸಿದ್ದೀನಿ. ನೀಟಾಗಿ ಎಡ್ಜಿಗೆ ಸ್ಟಿಚ್ ಹಾಕ್ಕೊಳ್ಳಿ. ಇನ್ನೊಂದು ಸೈಡ್ಗೆ ನಾವಿಲ್ಲಿ ಹುಕ್ ಪಟ್ಟಿ ಮಾಡೋದಕ್ಕೆ ರೆಡಿ ಮಾಡ್ಕೊಂಡ್ವಿ. ಈಗ ರಿಂಗ್ ಮಾಡೋದಕ್ಕೆ ಪಟ್ಟಿಯನ್ನು ಹೊಲ್ಕೊಳ್ಳೋಣ. ನಾವು ರಿಂಗ್ ಮಾಡೋದಕ್ಕೆ ಒಳಗಡೆ ಕುಟ್ಕೊಬೇಕು, ಅಂದರೆ ಬ್ಯಾಕ್ಸ್ ಇದು ಉಲ್ಟಾ ಸೈಡಿಂದ ಕೊಟ್ಟು ಮುಂದೆಗಡೆ ಬರೋ ಥರ ಮಾಡ್ಕೊತೀವಿ. ಹುಕ್ ಪಟ್ಟಿ ಮಾತ್ರ ಮೇಲ್ಗಡೆ ಕುಟ್ಕೊಂಡು ಒಳಗಡೆಗೆ ಹೋಗೋ ಥರ ಮಾಡ್ಕೊತೀವಿ. ನೀವು ಇದನ್ನು ರೈಟ್ ಸೈಡಿಗೆ ಬೇಕಾದ್ರೂ ಮಾಡ್ಕೊಬೋದು, ಲೆಫ್ಟ್ ಸೈಡಿಗೆ ಬೇಕಾದ್ರೂ ಮಾಡ್ಕೊಬೋದು. ಅವ್ರವ್ರಿಗೆ ಹೆಂಗೆ ಕಂಫರ್ಟಬಲ್ ಇರುತ್ತೋ ಹಂಗೆ ಮಾಡ್ಕೊಳ್ಳಿ. ನಾನು ಇದೇ ನನಗೆ stitching ಮಾಡೋದಕ್ಕೆ ಕಂಫರ್ಟಬಲ್ಲು ಮತ್ತು ಅವತ್ತಿಂದಲೂ ನಾನು ಹಿಂಗೆ ಹೊಲ್ಕೊಂಬಂದಿರೋದು, ಹಂಗಾಗಿ ಇದೇ ಥರ ನಾನು stitching ಮಾಡ್ತೀನಿ.
ಇಲ್ಲಿ ಒಂದು ಕಾಲು ಇಂಚ್ಗೆ ಇನ್ನೊಂದು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಎರಡು ಸೈಡ್ದು ಕೂಡ ನೀಟಾಗಿ ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿ, ಇಟ್ಕೊಂಡು ಒಂದು ಸಲ ಚೆಕ್ ಮಾಡಿ, ಯಾವುದಾದ್ರೂ ಉದ್ದ ತುಂಡ ಆಗುತ್ತಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ಎಕ್ಸ್ಟ್ರಾ ಯಾವುದಿರುತ್ತೆ ಅದನ್ನು ಕಟ್ ಮಾಡಿ ತೆಕ್ಕೊಂಬಿಡಿ. ಈಗ ನೋಡಿ, ನಮ್ಗೆ ಕರೆಕ್ಟಾಗಿ ನಮ್ಮದು ಉಕ್ಕು ರಿಂಗು ಎರಡು ಆಯಿತು. ಈಗ ನಮ್ಮದು ಬ್ಯಾಕ್ ಪಾರ್ಟನ್ನು ಏನು ಆಲ್ರೆಡಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡು ಮಡಿಕೊಂಡಿದ್ದೀನಿ. ನೋಡಿ, ಇಲ್ಲಿ ಡಾಟ್ ಹಿಡಿಯೋದಕ್ಕೆ ನಾನು ಸ್ಟಿಚ್ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಏನು ಡಾಟ್ ಹಾಕೋದಕ್ಕೆ ಸ್ಟಿಚ್ ಹಾಕಿರ್ತೀವಿ ಅದನ್ನು ಎರಡೂ ಕೈಯಲ್ಲಿ ಹಿಡ್ಕೊಳ್ಳಿ. ಒಂದು ಕಾಲು ಇಂಚ್ ಅಷ್ಟೇನೆ, ಟೋಟಲ್ ಅರ್ಧ ಇಂಚು ಬರೋ ಥರ ನೋಡ್ಕೊಳ್ಳಿ. ಒಂದು ಸೈಡ್ ಅರ್ಧ ಇಂಚು, ಒಂದು ಕಡೆ ಸೈಡ್ ಅರ್ಧ ಇಂಚು. ನಾವು ಒಂದು ಇಂಚ್ ಮಾತ್ರನೇ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ಲ, ಹಂಗಾಗಿ ಇಷ್ಟು ಸಾಕಾಗತ್ತೆ. ಹಿಡಿಬೋದು, ಇಲ್ಲ ಅಂತಲ್ಲ, ಆದರೆ ಹಿಡಿದ್ರೆ ಮೇಲ್ಗಡೆ ನಮಗೆ ಕುಪ್ಪೆ ಬಂದಂಗೆ ಆಗುತ್ತೆ. ಏನು ಸ್ಟಿಚ್ ಹಾಕೊಂಬಂದಿರ್ತೀವಿ ಅನೇರಕ್ಕೆ ಹಾಕ್ಕೊಂಬಂದಾಗ ಶೋಲ್ಡರ್ ಕಡೆಯಿಂದ ದಯವಿಟ್ಟು ಇದು ಹೆಂಗೆ ಮಾಡಬೇಕು ಅಂದರೆ, ಶೋಲ್ಡರ್ ಕಡೆಯಿಂದ ಅಂದರೆ ಕ ಏನು ತೋಳನ್ನು ಅಟ್ಯಾಚ್ ಮಾಡ್ತೀವಿ ಆ ಕಡೆಯಿಂದ ಸ್ಟಿಚ್ ಹಾಕ್ಕೊಂಬನ್ನಿ. ನೋಡಿ, ನಾನು ಎರಡು ತೋಳುಗಳನ್ನು ಸ್ಟಿಚ್ ಹಾಕಾಯಿತು. ಸಾರಿ, ಇದನ್ನು ಶೋಲ್ಡರ್ ಅಟ್ಯಾಚ್ ಮಾಡಾಯಿತು ಬ್ಯಾಕ್ ಪಾರ್ಟಿಗೆ ಮತ್ತು ಫ್ರಂಟ್ ಪಾರ್ಟ್ಗೆ. ಇಲ್ಲಿ ನೆಕ್ಕು ಒಂದು ಸ್ವಲ್ಪ ಎಕ್ಸ್ಟ್ರಾ ಐತೆ ಅಂತ ಅನ್ನಿಸ್ತಾ ಐತೆ, ಅದನ್ನು ನಾನು ಸ್ಟಿಚ್ ಮಾಡಿಕೊಂಡು ಕಟ್ ಮಾಡಿ ತೆಗಿತೀನಿ. ಈಗ ಇದನ್ನು ರೆಡಿ ಮಾಡಿಕೊಂಡೆ ನಾವು. ಇದಕ್ಕೆ ನಾವು ಹೆಮ್ಮಿಂಗನ್ನು ಮಾಡಬೇಕಾಗತ್ತೆ. ನೋಡಿ, ಶೋಲ್ಡರೆಲ್ಲ ರೆಡಿ ಮಾಡ್ಕೊಂಡಾಯಿತು. ಈಗ ಕರ ಕಂಕ್ಳು ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡೋಣ. ಎರಡೂ ಸೈಡು ಕಂಕ್ಳುಗಳನ್ನು ಇಟ್ಕೊಂಡು ಕರೆಕ್ಟ್ ಐತಾ ಅಂತ ಒಂದು ಸಲ ಚೆಕ್ ಮಾಡಿ. ಕರೆಕ್ಟಾಗಿತ್ತು ಅಂದರೆ ಓಕೆ, ಕರೆಕ್ಟಾಗಿಲ್ಲ ಅಂದರೆ ಸ್ವಲ್ಪ ಟ್ರಿಮ್ ಮಾಡ್ಕೊಳ್ಳಿ. ಇದೊಂದು ಸ್ವಲ್ಪ ನೋಡಿ ಎಕ್ಸ್ಟ್ರಾ ಇದೆ, ಅದನ್ನು ನಾನು ಟ್ರಿಮ್ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟು ಕರೆಕ್ಟಾಗೇ ಇರುತ್ತೆ, ಇಲ್ಲ ಅಂದರೆ ಮಾತ್ರನೇ ಟ್ರಿಮ್ ಮಾಡ್ಕೊಳ್ಳಿ, ಕರೆಕ್ಟಾಗಿಲ್ಲ ಅಂದರೆ ಮಾತ್ರ. ಇದು ಅಷ್ಟೇ ಒಂದು ಸ್ವಲ್ಪ ಎಕ್ಸ್ಟ್ರಾ ಐತೆ, ಅದನ್ನು ನಾನು ಟ್ರಿಮ್ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ತೋಳನ್ನು ಅಟ್ಯಾಚ್ ಮಾಡೋಣ. ಇಲ್ಲೂ ನೋಡಿ, ಆರ್ಮೋಲು ಏನು ಮೇಲ್ಗಡೆ ಶೋಲ್ಡರ್ ಸ್ಟಿಚ್ ಇರುತ್ತೆ ಅದು ಕರೆಕ್ಟಾಗಿರಲಿಲ್ಲ ಶೇಪು, ಹಂಗಾಗಿ ಅದನ್ನು ಕೂಡ ಕರೆಕ್ಟ್ ಮಾಡ್ಕೊತಾ ಇದ್ದೀನಿ. ಈ ಚಿಕ್ಕ ಚಿಕ್ಕದೆಲ್ಲ ಗಮನ ಹರಿಸಿ ನೋಡ್ಕೊಳ್ಳಿ ಕರೆಕ್ಟಾಗಿದೆಯಾ ಇಲ್ವಾ ಅಂತ.
ನಾನು ಶೋಲ್ಡರಲ್ಲಿ ಒಂದೇ ಕಡೆ ಸೈಡಿಗೆ ಬರೋ ಥರ ನೋಡಿಕೊಂಡು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ ತೋಳನ್ನು ಅಟ್ಯಾಚ್ ಮಾಡೋಣ. ತೋಳಲ್ಲಿ ನೋಡ್ಕೊಳ್ಳಿ, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಯಾವುದು ಅದೆಲ್ಲ ನೋಡ್ಕೊಳ್ಳೋಣ. ಇಲ್ಲಿ ಎಕ್ಸ್ಟ್ರಾ ಇದೆ ಸೈಡಲ್ಲಿ, ಆ ಎಕ್ಸ್ಟ್ರಾ ಇರೋದನ್ನು ಒಂದರಲ್ಲಿ ಎಕ್ಸ್ಟ್ರಾ ಇದೆ, ಒಂದು ಕರೆಕ್ಟಾಗಿದೆ, ಅದನ್ನು ನಾನು ನೀಟಾಗಿ ನೋಡಿಕೊಂಡು ಟ್ರಿಮ್ ಮಾಡಿಕೊಂಡೆ. ಇಲ್ಲಿ ಮತ್ತೆ front part back part cut ಮಾಡ್ತಾಯಿದ್ದೀನಿ. ಈಗ ತೋಳು ಕೂಡ ರೆಡಿ ಆಯಿತು. ಈಗ ಇದನ್ನು ನಾವು ಬಾಡಿ ಪಾರ್ಟ್ಗೆ ಅಟ್ಯಾಚ್ ಮಾಡೋಣ. ಅಕಸ್ಮಾತ್ ನಾನು ಮಾಡಿದ್ದಿದ್ದು ತೋಳಿನ ಶೇಪ್ ಒಂದು ಸ್ವಲ್ಪ ಕಡಿಮೆ ಆಯಿತು ಅನಿಸ್ತು. ಕಡಿಮೆ ಆದರೂ ಕೂಡ ಚೆನ್ನಾಗಿರಲ್ಲ, ಅಲ್ಲೇ ಉಬ್ಗಂಡಂಗಾಗೋದು ಅಥವಾ ಬಟ್ಟೆ ಮಿಕ್ಕೋದ್ರಂಗಾಗೋದು ಆಗುತ್ತೆ. ಹಂಗಾಗಿ ನಾನು ಸ್ವಲ್ಪ ಏನು ಮಾಡಿದೆ, ನೀಟಾಗಿ ಟ್ರಿಮ್ ಮಾಡಿಕೊಂಡೆ ಇನ್ನೊಂದು ಸ್ವಲ್ಪ. ಮತ್ತು ತೋಳತ್ರನೂ ಅಷ್ಟೇ, ಏನು ಎಡ್ಜಿರುತ್ತೆ ಅಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಪ್ಲಸ್ ಥರ ಬರಲ್ಲ ನಮಗೆ. ಒಂದು ಮೇಲ್ಕೆ ಒಂದು ಕೆಳಕ್ಕೆ ಇದ್ದರೆ ಪ್ಲಸ್ ಥರ ಬರಲ್ಲ. ಇಲ್ಲೂ ಅಷ್ಟೇ ಒಂದು ಸ್ವಲ್ಪ ಕಡಿಮೆ ಅನ್ನಿಸ್ತು, ಹಂಗಾಗಿ ಇಲ್ಲೂ ಕೂಡ ನಾನು ನೀಟಾಗಿ ಕಟಿಂಗ್ ಮಾಡಿಕೊಂಡೆ. ಈಗ ನಾವೇನು ಮಾಡೋಣ, ತೋಳನ್ನು ಅಟ್ಯಾಚ್ ಮಾಡೋಣ, ಬಾಡಿಗೆ ಅಟ್ಯಾಚ್ ಮಾಡೋಣ. ಒಂದು ಸಲ ಏನು ಮಾಡಿ ಚೆಕ್ ಮಾಡ್ಕೊಳ್ಳಿ, ಸೆಂಟರ್ ಸ್ಟಿಚ್ಚು ಅದು ಕರೆಕ್ಟಾಗಿ ಬರ್ತಾಯಿತ್ತಾ ಅಂತ. ಬರ್ತಾಯಿದ್ರು ಓಕೆ, ಬರ್ತಾ ಇಲ್ಲ ಅಂದರೆ ಒಂದು ಸ್ವಲ್ಪ ಆ ಕಡೆ ಅಂದರೆ ಎರಡೂ ಸೈಡು ಒಂದು ಸ್ವಲ್ಪ ಸ್ವಲ್ಪ ಕಡಿಮೆ ಆಗುತ್ತೆ ಅಂದರೆ ಪರವಾಗಿಲ್ಲ, ಬಿಟ್ಬಿಡಿ. ಜಾಸ್ತಿ ಆದರೂ ತೊಂದರೆ ಇಲ್ಲ, ಕಡಿಮೆ ಒಂದು ಹಾಫ್ ಇಂಚು ಅಷ್ಟು ಕಡಿಮೆ ಆದರೆ ಏನು ತೊಂದರೆ ಇಲ್ಲ. ಯಾಕಂದರೆ ನಾವು ತೋಳು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರ್ತೀವಿ, ಬಾಡಿ ಪಾರ್ಟಲ್ಲೇ ಎಕ್ಸ್ಟ್ರಾ ಆಗಿರುತ್ತೆ. ಎರಡು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. close neck ಬ್ಲೌಸನ್ನು ಮಿನಿಮಮ್ ಒಂದು ಅರ್ಧ ಗಂಟೆ ಫುಲ್ ಫಿನಿಶಿಂಗ್ ಮಾಡ್ಬೋದು. ಫುಲ್ ಬ್ಲೌಸ್ ಆಗುತ್ತೆ, ಯಾವುದೇ ಥ್ರೆಡ್ ಪೈಪಿಂಗ್ ಇರಲ್ಲ, ಏನೂ ಇಲ್ಲ, ಹಂಗಾಗಿ ಬೇಗನೆ ಆಗ್ಬಿಡತ್ತೆ. ಲೈನಿಂಗ್ ಅಟ್ಯಾಚ್ ಮಾಡ್ಕೊಳಕ್ಕೆಲ್ಲ ಒಂದು ಕಾಲು ಗಂಟೆ ಆದರೆ, ಬಾಡಿ ಅಟ್ಯಾಚ್ ಮಾಡೋಕ್ಕೆಲ್ಲ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆದರೆ ಓಕೆ ಆಗುತ್ತೆ. ನೋಡಿ ಕರೆಕ್ಟಾಗಿ ಏನು ನಾನು ಓವರ್ಲಾಕ್ ಕೂಡ ಮಾಡ್ಕೊಂಡಿದ್ದೀನಿ.
ಮೇಲ್ಗಡೆ ತೋಳಿನ ಮೇಲ್ಗಡೆ ಒಂದು ಗುಂಡ್ಪಿನ್ ಹಾಕ್ಕೊಳ್ಳಿ. ಅಳತೆ ಬ್ಲೌಸ್ ಇಟ್ಕೊಳ್ಳೋಣ. ಈ ಅಳತೆ ಬ್ಲೌಸಲ್ಲಿಂದ ಎರಡು ಇಂಚ್ ಮಾತ್ರನೇ ಜಾಸ್ತಿ ಆಗಿರೋದ್ರಿಂದ ಈ ಬ್ಲೌಸ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಆರ್ಮೋಲು ಅಂದರೆ ಬ್ಯಾಕು ಮತ್ತು ಫ್ರಂಟು ಸೇಮ್ ಸಮ ಇರಲಿ. ಪ್ರತಿಯೊಂದು ಚಿಕ್ಕ ಚಿಕ್ಕದು ನೋಡ್ಕೊಂಡು ನೋಡ್ಕೊಂಡು ಸ್ಟಿಚ್ ಮಾಡಿ. ಫ್ರಂಟ್ ತೋಳಾಗಿರ್ಬೋದು ಅಥವಾ ಆರ್ಮೋಲ್ ಆಗಿರ್ಬೋದು, ಪ್ರತಿಯೊಂದು ಅಷ್ಟೇ. ನೋಡಿ, ಇನ್ನೊಂದು ಸೈಡ್ದು ಕೂಡ ಸ್ಟಿಚ್ ಹಾಕ್ತಾ ಇದ್ದೀನಿ ನಾನು. ಇಲ್ಲೂ ಅಷ್ಟೇ ನೋಡಿ, ಒಂದು ಸ್ವಲ್ಪ ಎಕ್ಸ್ಟ್ರಾ ಅನ್ನಂಗೆ ಇದೆ, ಅದನ್ನು ಟ್ರಿಮ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲೂ ನೋಡ್ತಾ ಇರ್ಬೋದು, ಪ್ಲಸ್ ನಾವೇನು ನೀಟಾಗಿ ಟ್ರಿಮ್ ಮಾಡ್ಕೊತೀವಿ ಅವಾಗ ಪ್ಲಸ್ ಥರನೇ ಬರುತ್ತೆ, ಒಂಚೂರು ಮೇಲ್ಕೆ ಕೆಳಕ್ಕೆ ಏನು ಬರಲ್ಲ. ನೋಡಿ, ಇದು ಫುಲ್ ಬ್ಲೌಸು ಆಯಿತು, ರೆಡಿ ಆಯಿತು. ಈಗ ಇದಕ್ಕೆ ನೆಕ್ ಅಟ್ಯಾಚ್ ಮಾಡೋಣ. ಇಲ್ಲಿ ನಾನು ಬ್ಲೌಸ್ ಪೀಸ್ ಅಥವಾ ಲೈನಿಂಗ್ ಯಾವುದಾದ್ರೂ ತೆಗೆದುಕೊಳ್ಳಿ, ತೊಂದರೆ ಇಲ್ಲ. ನೋಡಿ, ಹೊಲ್ಕೊಂಡ್ಮೇಲೆ ಒಂದು ಕಾಲು ಇಂಚ್ಗೆ ಹೊಲ್ಕೊಂಡ್ಮೇಲೆ ಮತ್ತೆ ಅದನ್ನು ಫೋಲ್ಡ್ ಮಾಡಿಬಿಟ್ಟು ಮೇಲ್ಗಡೆ ಏನು ಲೈನಿಂಗ್ ಮೇಲೆ ಎಡ್ಜಿಗೆ ಒಂದು ಸ್ಟಿಚ್ ಹಾಕ್ಕೊಂಬನ್ನಿ. ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಸ್ಟಿಚ್ ಹಾಕ್ಕೊಳೋದು ಅಂತ. ಈ ರೀತಿ ಫುಲ್ ಹಾಕ್ಕೊಂಡ್ಮೇಲೆ ನಾವು ಲೂಸ್ ಸ್ಟಿಚ್ಚನ್ನು ಹಾಕ್ಕೊಂಡು ಎಮ್ಮಿಂಗ್ ಮಾಡಿದ್ರೆ ಆಯಿತು. ನೋಡಿ, ಇಲ್ಲಿ ಫುಲ್ಲು ಸ್ಟಿಚಿಂಗ್ ಆಯಿತು. ಈಗ ಇದನ್ನು ಟ್ರಿಮ್ ಮಾಡ್ಕೊಳ್ಳೋಣ. ಟ್ರಿಮ್ಮನ್ನು ಏನು ಮಾಡಬೇಕು ಅಂದರೆ ನೀವು ಮಲಗಿಸ್ಕೊಂಡು, ಅಂದರೆ ಯಾವುದೇ ಕಾರಣಕ್ಕೂ ಸ್ಟ್ರೈಟ್ ಇಟ್ಕೊಳಂಗಿಲ್ಲ. ಈಗ ಲೂಸ್ ಸ್ಟಿಚ್ ಹಾಕಿದ್ರೆ ಮುಗೀತು, ನಮ್ಮ ಬ್ಲೌಸ್ ಏನಾಯಿತು ಅದು ರೆಡಿ ಆಗುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, close neck ಬ್ಲೌಸ್ ಯಾವ ರೀತಿ stitching, full ಬ್ಲೌಸ್ stitching ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತು ನಿಮಗೇನಾದರೂ ನನ್ನ ಆಫ್ಲೈನ್ ಕ್ಲಾಸಿಗೆ ಸೇರಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಆಫ್ಲೈನ್, ಆನ್ಲೈನಲ್ಲ, ನೀವು ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. ನಾವಿರೋದು ನೆಲಮಂಗ್ಲದಲ್ಲಿ. Thank you ಎಲ್ಲರಿಗೂ. ನೋಡಿ, ಈ ಥರ ಬಂದಿದೆ, ಫುಲ್ಲು ಚ ನೀಟಾಗಿ ಬಂದಿದೆ.